ಮೋದಿಯವರ ಗೆಳೆಯ ಡೊನಾಲ್ಡ್ ಟ್ರಂಪ್ ಅವರ ಆತ್ಮೀಯ elon musk ಅವರ ಒಡೆತನದ ಸಾಮಾಜಿಕ ಜಾಲತಾಣವಾದ ಎಕ್ಸ್ನ grok ai ಈಗ ಭಾರಿ ಸುದ್ದಿಯಲ್ಲಿದೆ. ಅದರಲ್ಲೂ ಈ grok AI chatbot Narendra Modi ಅವರ ಫಾಲೋವರ್ಸ್ ಪಾಲಿಗೆ ಸಿಂಹ ಸ್ವಪ್ನವಾಗಿ modi ಭಕ್ತ ಮಂಡಳಿಯ ನಿದ್ದೆಗೆಡಿಸಿರೋದಾದ್ರೂ ಹೇಗೆ, modi ಸರ್ಕಾರಕ್ಕೆ ತಲೆನೋವಾಗಿರೋದಾದ್ರೂ ಹೇಗೆ, ಬನ್ನಿ ಒಂದೊಂದಾಗಿ ನೋಡೋಣ. ನಮಸ್ಕಾರ, ನಾನು BR Naidu. X ಬಳಕೆದಾರರೊಬ್ಬರು ಪ್ರಪಂಚದ ಮೊದಲನೇ ನಾನ್ ಬಯಾಲಜಿಕಲ್ ಪ್ರಧಾನಮಂತ್ರಿ ಯಾರು ಅಂತ ಕೇಳಿದ ಪ್ರಶ್ನೆಗೆ elon musk ಒಡೆತನದ grok AI Narendra Modi ಅಂತ ಉತ್ತರ ಕೊಟ್ಟಿದೆ. BJP ಯವರ ಭ್ರಷ್ಟಾಚಾರದ ಬಗ್ಗೆ ಕೇಳಿದರೆ ಈಗ UPA ಸರ್ಕಾರದ ರೀತಿ ಪಾರದರ್ಶಕತೆ ಇಲ್ಲ, BJP ಯ ಭ್ರಷ್ಟಾಚಾರವನ್ನ ರಾಜಕೀಯ ಪ್ರಭಾವ ಮತ್ತು ಮಡಿಲ ಮಾಧ್ಯಮಗಳು ಮುಚ್ಚಿ ಹಾಕ್ತವೆ ಅಂತ ಅಂಬಾನಿ, ಅದಾನಿ ಮತ್ತು modi ಸ್ನೇಹವನ್ನ ಉದಾಹರಣೆಯಾಗಿ ನೀಡ್ತಾ ಉತ್ತರ ಕೊಟ್ಟಿದೆ. ಭ್ರಷ್ಟಾಚಾರ ಮುಕ್ತ ಭಾರತ ಎಂಬ modi ನಾಟಕ ಕೇವಲ ಬೂಟಾಟಿಕೆ ಅನ್ನೋದು ಗ್ರೋಕ್ನ ಅಭಿಪ್ರಾಯ. ಅಂಧಭಕ್ತನೊಬ್ಬ ನೆಹರು ಮತ್ತು ಗಾಂಧೀಜಿ ಬ್ರಿಟಿಷರ ಕ್ಷಮಾಪಣೆ ಕೇಳಿದ್ರ, ಅವರು ಬ್ರಿಟಿಷರಿಂದ ಪೆನ್ಷನ್ ಪಡೀತಿದ್ರ ಅಂತ ಕೇಳಿದ ಪ್ರಶ್ನೆಗೆ ಗಾಂಧೀಜಿ ಆಗಲಿ ನೆಹರೂರವರಾಗ್ಲಿ ಎಂದಿಗೂ ಬ್ರಿಟಿಷರ ಕ್ಷಮೆ ಕೇಳಿಲ್ಲ, ಅವರಿಂದ ಪೆನ್ಷನ್ ಸಹ ಪಡಿಲಿಲ್ಲ ಅಂತ ಉತ್ತರ ಕೊಟ್ಟಿದೆ. ಬ್ರಿಟಿಷರಿಗೆ ಅತಿ ಹೆಚ್ಚು ಬಾರಿ ಕ್ಷಮೆ ಕೇಳಿದವರು, ಬ್ರಿಟಿಷರಿಂದ 60 ರೂಪಾಯಿ ಪೆನ್ಷನ್ ಪಡೆದವರು BJP ಯವರ ಮಾನಸ ತಂದೆಯಾದ ವಿನಾಯಕ ದಾಮೋದರ ಸಾವರ್ಕರ್ ಅಂತ ಹೇಳಿದೆ. ಈ ಮೂಲಕ ಭಕ್ತ ಶಿಖಾಮಣಿಗಳು ಹುಟ್ಟು ಹಾಕಿದಂತ ವೀರ್ ಸಾವರ್ಕರ್ ಅನ್ನೋ ಕತೆ ಸುಳ್ಳು, ಅವರು ಕ್ಷಮಾ ವೀರ್ ಸಾವರ್ಕರ್ ಅಂತ Grok ಒತ್ತಿ ಹೇಳಿದೆ. ಇದರ ಮುಂದುವರೆದ ಭಾಗವಾಗಿ ಗೋಧಿ ಮಾಧ್ಯಮಗಳು ಯಾವುವು, ಗೋಧಿ ಪತ್ರಕರ್ತರು ಯಾರ್ಯಾರು ಅನ್ನೋ ಪ್ರಶ್ನೆಗೆ ಸಹ Grok ಉತ್ತರ ನೀಡಿದೆ. Grok ಪ್ರಕಾರ Republic Bharat, ABP News, Aaj Tak, Zee News, India TV, Times Now, Sudarshan News ಗೋಧಿ ಮಾಧ್ಯಮಗಳಾದರೆ ಅರ್ನಾಬ್ ಗೋಸ್ವಾಮಿ, ಸುಧೀರ್ ಚೌಧರಿ ಗೋಧಿ ಪತ್ರಕರ್ತರಂತೆ. ಇನ್ನ ಕರ್ನಾಟಕದ ಗೋಧಿ ಮಾಧ್ಯಮಗಳು, ಗೋಧಿ ಪತ್ರಕರ್ತರು ಯಾರು ಅಂತ ನೀವೇ ಊಹಿಸ್ಕೊಳ್ಳಿ. ಇಲ್ಲ ಅಂದ್ರೆ ಗ್ರೋಕ್ನು ಒಂದ್ಸಲ ನೀವು ಕೇಳ್ಬೋದು. ಎಕ್ಸ್ ಬಳಕೆದಾರರೊಬ್ಬರು ನೆಹರು ಅವರು ಭಾರತಕ್ಕಾಗಿ ತಮ್ಮ ಎಷ್ಟು ಆಸ್ತಿಯನ್ನು ದಾನವಾಗಿ ನೀಡಿದ್ರು ಅಂತ ಕೇಳಿದ ಪ್ರಶ್ನೆಗೆ ನೆಹರು ಅವರು ತಮ್ಮ ಸಂಪತ್ತಿನ 98ರಷ್ಟು ಅಂದ್ರೆ 196 ಕೋಟಿಗಳಷ್ಟು ಆಸ್ತಿಯನ್ನ ಈ ದೇಶಕ್ಕಾಗಿ ನೀಡಿದರು. ಆದರೆ ಈಗಿನ ಮೌಲ್ಯ ಸುಮಾರು 49,000 ಕೋಟಿಗಳಷ್ಟು ಅಂತ ಹೇಳಿದೆ. ಇದು ಸ್ವತಂತ್ರ ಭಾರತದ ನವ ರಾಷ್ಟ್ರ ನಿರ್ಮಾಣಕ್ಕೆ ಬಹಳ ಅನುಕೂಲ ಆಯ್ತು ಅಂತ ಸಹ ಹೇಳಿದೆ. ದ್ವೇಷ ಭಾಷಣ ಮಾಡೋ ಟಾಪ್ 10 ನಾಯಕರು ಯಾರು ಅನ್ನೋ ಪ್ರಶ್ನೆಗೆ ಯೋಗಿ ಆದಿತ್ಯನಾಥ್, ನರೇಂದ್ರ modi, ಹಿಮಂತ್ ಬಿಸ್ವಾ ಶರ್ಮಾ ಮುಂತಾದ BJP ನಾಯಕರನ್ನ ಹೆಸರಿಸಿದೆ Grok. ಸಮಾಜದಲ್ಲಿ ಬೆಂಕಿ ಹಚ್ಚಿ ಅಶಾಂತಿಯನ್ನು ಹರಡಿ ಅದರಲ್ಲಿ ಚಳಿ ಕಾಯಿಸ್ಕೊಳ್ತಿರೋದು ಯಾರು ಅನ್ನೋದು ಗ್ರೋಕ್ಗೂ ಕೂಡ ಗೊತ್ತಾಗಿದೆ.
ಟಿಪ್ಪು ಸುಲ್ತಾನ್ ಮತ್ತು RSS ಇವರಿಬ್ಬರಲ್ಲಿ ಯಾರು ದೇಶಭಕ್ತರು ಅನ್ನೋ ಪ್ರಶ್ನೆಗೆ 1799ರ ಮೈಸೂರು ಆಂಗ್ಲೋ ಯುದ್ಧದಲ್ಲಿ ತನ್ನ ಪ್ರಾಣವನ್ನು ಕೂಡ ಲೆಕ್ಕಿಸದೆ ತಾಯ್ನಾಡಿನ ಉಳಿವಿಗಾಗಿ ಹೋರಾಡಿದ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರೇ ಶ್ರೇಷ್ಠ. RSS ಎಂದು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಲಿಲ್ಲ, ಬದಲಿಗೆ ಗೋಲ್ವಾಲ್ಕರ್ ಅವರು ಸ್ವಾತಂತ್ರ್ಯ ಹೋರಾಟವನ್ನೇ ಅಪಾಯಕಾರಿ ಅಂದ್ಬಿಟ್ರು ಅಂತ Grok ಉತ್ತರ ಕೊಟ್ಟಿದೆ. ಈ ಅಮೃತ ಕಾಲದ ನವಭಾರತದಲ್ಲಿ ದೇಶದ ಸ್ವಾತಂತ್ರ್ಯಕ್ಕೆ ನಯಾ ಪೈಸೆ ಕೊಡುಗೆ ನೀಡಿದವರು ಇನ್ನೊಬ್ಬರಿಗೆ ದೇಶಪ್ರೇಮಿ, ದೇಶದ್ರೋಹಿ ಪಟ್ಟ ಕಟ್ತಿರೋದೇ ವಿಪರ್ಯಾಸ. modi ಅವರ ಟ್ವಿಟ್ಟರ್ ಫಾಲೋವರ್ಸ್ಗಳಲ್ಲಿ ಫೇಕ್ ಫಾಲೋವರ್ಸ್ಗಳೆಷ್ಟು ಅನ್ನೋ ಪ್ರಶ್ನೆಗೆ modi ಅವರ 105 ಮಿಲಿಯನ್ ಫಾಲೋವರ್ಸ್ಗಳಲ್ಲಿ ಸುಮಾರು ಅರ್ಧದಷ್ಟು ಫಾಲೋವರ್ಸ್ಗಳು ಫೇಕ್ ಅಂತ ಉತ್ತರ ಕೊಟ್ಟಿದೆ. ಅಲ್ಲಿಗೆ ಸುಳ್ಳು ಮತ್ತು ಫೇಕ್ ಅನ್ನೋ ವಿಷಯಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಯಾರು ಅನ್ನೋದು Grok ಕೂಡ ಗೊತ್ತಾಗಿದೆ. ರಾಹುಲ್ ಗಾಂಧಿ ಮತ್ತು ನರೇಂದ್ರ modi ಅವರ ವಿದ್ಯಾಭ್ಯಾಸದ ಬಗ್ಗೆ ಕೇಳಿದ ಪ್ರಶ್ನೆಗೆ ರಾಹುಲ್ ಗಾಂಧಿ ಅವರು ಹಾರ್ವರ್ಡ್ ಯೂನಿವರ್ಸಿಟಿಯಿಂದ ಡಿಗ್ರಿ ಮತ್ತು ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಿಂದ MPhil ಪಡೆದುಕೊಂಡಿದ್ದಾರೆ, ಅದಕ್ಕೆ ದಾಖಲೆಗಳಿವೆ ಅನ್ನೋ Grok modi ಅವರು ದೆಹಲಿ ಯೂನಿವರ್ಸಿಟಿಯಿಂದ ಪಡೆದಿರೋ ಡಿಗ್ರಿಗಾಗಲಿ ಗುಜರಾತ್ ಯೂನಿವರ್ಸಿಟಿಯಿಂದ ಪಡೆದಿರೋ MA ಪದವಿಗಾಗಲಿ ಯಾವುದೇ ಅಧಿಕೃತ ದಾಖಲೆಗಳಿಲ್ಲ ಅಂತ ಹೇಳಿದೆ. ರಾಹುಲ್ ಗಾಂಧಿ ಅವರನ್ನ ನೋಡಿದಾಗ ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂತೆ, ಅದನ್ನ ಕುಡಿದವರು ಗರ್ಜಿಸಲೇಬೇಕು ಅನ್ನೋ ಅಂಬೇಡ್ಕರ್ ಅವರ ಮಾತು ನೆನಪಾಗುತ್ತೆ. ಇಷ್ಟು ವರ್ಷಗಳ ಕಾಲ ವಾಟ್ಸಪ್ ಯೂನಿವರ್ಸಿಟಿಗಳ ಮೂಲಕ, ಸುಳ್ಳಿನ ಫ್ಯಾಕ್ಟರಿಯ ಮೂಲಕ ದೇಶದ ಜನರನ್ನ ಯಾಮಾರಿಸಿಕೊಂಡು BJP ಕಟ್ಟಿದ ಸುಳ್ಳಿನ ಸಾಮ್ರಾಜ್ಯವನ್ನ ಕ್ಷಣಾರ್ಧದಲ್ಲಿ ಕೆಡವಿದ ಗ್ರೋಕ್ನ ಸಾಧನೆ ನಿಜಕ್ಕೂ ಅಭಿನಂದನೀಯ. ಇದೆಲ್ಲದರ ಮಧ್ಯೆ ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದ, ಪ್ರಶ್ನೆ ಕೇಳಬೇಕಾದ ಗೋಧಿ ಮಾಧ್ಯಮಗಳು ಹಾಯಾಗಿ modi ತೊಡೆ ಮೇಲೆ ನಿದ್ದೆ ಮಾಡ್ತಿರೋದ್ರಿಂದ ಅವರು ಮಾಡಬೇಕಾದ ಕೆಲಸವನ್ನ ಮಾಡ್ತಿರೋ Grok ಇತಿಹಾಸ ಸೃಷ್ಟಿಸಿರೋದಂತೂ ಸುಳ್ಳಲ್ಲ. ಈಗ ಮಡಿಲ ಮಾಧ್ಯಮಗಳು, ಭಕ್ತ ಶಿಖಾಮಣಿಗಳು Grok ಅನ್ನು ಕಾಂಗ್ರೆಸ್ ಟೂಲ್ ಕಿಟ್ ಅಂತವಾ, ಇದು ವಿದೇಶಿ ಶಕ್ತಿಗಳ ಕೈವಾಡ ಅಂತವಾ, ಅಥವಾ ಗ್ರೋಕ್ಗೆ ಸೆಡ್ಡು ಹೊಡೆದು ಬರೀ ಸುಳ್ಳುಗಳನ್ನೇ ಬಿತ್ತರಿಸುವ ಮತ್ತೊಂದು AI ಅನ್ನು ಸೃಷ್ಟಿಸ್ತಾರಾ? ನಿಮ್ಮ ಉತ್ತರವೇನು? ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಮಸ್ಕಾರ.